ಓಂ ನಮಃ ಶಿವಾಯ್. ಭಾರತ್ ಮಾತಾ ಶಿವಶಕ್ತಿ ಅವತಾರ್ ಓಂ ಮಂಡಳಿ ಸತ್ಯ ಗೀತಾ ಮುರಳಿ. ಓಂ ಪಿತಾಶ್ರೀ ಶಿವ ಬಾಬಾರವರ ನೆನಪಿದೆಯೇ? ಮುರಳಿಯ ದಿನಾಂಕ 15-11-2025, ಪ್ರಾತಃ ಕ್ಲಾಸ್ 18-6-1968. ಓಂ ನಮಃ ಶಿವಾಯ್. ಮಧುರ ಮಕ್ಕಳೇ, ತಂದೆಯು ನಿಮ್ಮನ್ನು ಟ್ರಸ್ಟಿಗಳನ್ನಾಗಿ ಮಾಡುತ್ತಾರೆ. ಈ ಹಳೆಯ ಪ್ರಪಂಚದಲ್ಲಿ ನಮಗೆ ಏನೂ ಇಲ್ಲವೆಂದು ನಿಮಗೆ ತಿಳಿದಿದೆ. ನಾವು ಆತ್ಮಾಭಿಮಾನಿಗಳು ಆಗಬೇಕು. ಆತ್ಮವು ಪವಿತ್ರವಾಗುತ್ತಿದೆ. ಹಳೆಯ ಪತಿತ ಶರೀರದ ಮೇಲೆ ಪ್ರೀತಿಯಂತೂ ಇರಲೇಬಾರದು. ಅದು ಸಹ ದೇಹಾಭಿಮಾನವಾಗಿ ಬಿಡುತ್ತದೆ. ಅನಾಸಕ್ತರಾಗಿರಬೇಕು. ಓಂ ನಮಃ ಶಿವಾಯ್. ಈಗ ಮಕ್ಕಳಿಗೆ ತಿಳಿದಿದೆ, ಪ್ರತಿಯೊಬ್ಬರಿಗೂ ಸಹ ತಂದೆಯಿಂದ ಆಸ್ತಿಯು ಸಿಗುತ್ತದೆ. ಸಹೋದರನಿಗೆ ಸಹೋದರನಿಂದ ಆಸ್ತಿಯು ಎಂದಿಗೂ ಸಿಗಲು ಸಾಧ್ಯವಿಲ್ಲ. ಮತ್ತೆ ಸಹೋದರ ಅಥವಾ ಸಹೋದರಿ ಯಾರೇ ಇರಲಿ, ಅವರಿಗೆ ಪ್ರತಿಯೊಬ್ಬರ ಸ್ಥಿತಿಯ ಬಗ್ಗೆ ತಿಳಿದಿರುವುದಿಲ್ಲ. ಎಲ್ಲ ಸಮಾಚಾರಗಳು ತಂದೆ ದಾದಾರವರ ಬಳಿ ಬರುತ್ತವೆ. ಇದು ಪ್ರತ್ಯಕ್ಷದಲ್ಲಿ ಇದೆ. ಪ್ರತಿಯೊಬ್ಬರು ತಮ್ಮನ್ನು ತಾವು ನೋಡಿಕೊಳ್ಳಬೇಕು. ನಾವು ಎಲ್ಲಿಯವರೆಗೆ ನೆನಪು ಮಾಡುತ್ತೇವೆ? ಎಲ್ಲಿಯವರೆಗೆ ಯಾರದೇ ನಾಮರೂಪದಲ್ಲಿ ಸಿಕ್ಕಿ ಹಾಕಿಕೊಂಡಿರುತ್ತೇವೆ? ನಮ್ಮ ಆತ್ಮದ ವೃತ್ತಿಯು ಎಲ್ಲೆಲ್ಲಿ ಹೋಗುತ್ತದೆ? ಆತ್ಮವೇ ತಿಳಿದುಕೊಳ್ಳುತ್ತದೆ. ತಮ್ಮನ್ನು ಆತ್ಮವೆಂದು ತಿಳಿದುಕೊಳ್ಳಬೇಕು. ನಮ್ಮ ವೃತ್ತಿಯು ಒಬ್ಬ ಶಿವತಂದೆಯ ಕಡೆಯೇ ಹೋಗುತ್ತದೆ ಅಥವಾ ಬೇರೆ ಯಾರದೋ ನಾಮರೂಪದ ಕಡೆಗೆ ಹೋಗುತ್ತದೆನಾ? ಎಷ್ಟು ಸಾಧ್ಯವೋ ಅಷ್ಟು ತಮ್ಮನ್ನು ಆತ್ಮವೆಂದು ತಿಳಿದು ತಂದೆಯನ್ನು ನೆನಪು ಮಾಡಬೇಕು. ಮತ್ತೆಲ್ಲವನ್ನು ಮರೆಯುತ್ತಾ ಹೋಗಬೇಕು. ನಮ್ಮ ಮನಸ್ಸು ಒಬ್ಬ ತಂದೆಯ ಹೊರತು ಬೇರೆ ಎಲ್ಲಿಯೂ ಅಲೆದಾಡುತ್ತಿಲ್ಲವೇ ಎಂದು ತಮ್ಮ ಹೃದಯದಿಂದ ಕೇಳಿಕೊಳ್ಳಬೇಕು. ಎಲ್ಲಿ ಉದ್ಯೋಗ ವ್ಯವಹಾರದಲ್ಲಿ ಅಥವಾ ಮನೆ, ಸಂಸಾರ, ಮಿತ್ರ ಸಂಬಂಧಿ ಮೊದಲಾದವರ ಕಡೆಗೆ ಬುದ್ಧಿ ಹೋಗುತ್ತಿಲ್ಲವೇ? ಅಂತರ್ಮುಖಿಯಾಗಿ ಪರಿಶೀಲನೆ ಮಾಡಬೇಕು. ಇಲ್ಲಿ ಬಂದು ಕುಳಿತಾಗ ತಮ್ಮ ಪರಿಶೀಲನೆ ಮಾಡಬೇಕು. ಇಲ್ಲಿ ಯಾರಾದರೊಬ್ಬರು ಮುಂದೆ ಕುಳಿತಿರುತ್ತಾರೆ, ಅವರೂ ಸಹ ಶಿವ ತಂದೆಯನ್ನೇ ನೆನಪು ಮಾಡುತ್ತಿರಬಹುದು. ಹೀಗೆಂದರೆ ತಮ್ಮ ಮಕ್ಕಳನ್ನು ನೆನಪು ಮಾಡುತ್ತಿರಬಹುದು ಎಂದಲ್ಲ. ನೆನಪಂತೂ ಶಿವ ತಂದೆಯನ್ನೇ ಮಾಡಬೇಕು. ಇಲ್ಲಿ ಕುಳಿತುಕೊಂಡರೂ ಸಹ ಶಿವತಂದೆಯ ನೆನಪಿನಲ್ಲಿರುತ್ತಾರೆ. ಮತ್ತೆ ಬಲೆ ಯಾರಾದರೂ ಕಣ್ಣುಗಳನ್ನು ತೆರೆದಿಟ್ಟುಕೊಂಡಿರಲಿ ಅಥವಾ ಕಣ್ಣುಗಳನ್ನು ಮುಚ್ಚಿಟ್ಟುಕೊಂಡಿರಲಿ, ಅಂದರೆ ಕಣ್ಣು ತೆರೆದು ಯೋಗ ಮಾಡಲಿ ಅಥವಾ ಕಣ್ಣು ಮುಚ್ಚಿ ಯೋಗ ಮಾಡಲಿ, ಇದು ಬುದ್ಧಿಯಿಂದ ತಿಳಿದುಕೊಳ್ಳುವ ಮಾತಾಗಿದೆ.
ತಂದೆಯು ಏನನ್ನು ತಿಳಿಸುತ್ತಾರೆ ಎಂದು ತಮ್ಮ ಹೃದಯದಿಂದ ಕೇಳಿಕೊಳ್ಳಬೇಕು. ನಾವು ಒಬ್ಬರನ್ನೇ ನೆನಪು ಮಾಡಬೇಕು. ಇಲ್ಲಿ ಯಾರು ಕುಳಿತಿರುವರೋ ಅವರು ಶಿವತಂದೆಯ ನೆನಪಿನಲ್ಲಿಯೇ ಕುಳಿತಿರುತ್ತಾರೆ. ನಿಮ್ಮನ್ನು ನೋಡಲು ಆಗುವುದಿಲ್ಲ, ಏಕೆಂದರೆ ಅವರಿಗೆ ಯಾರದೇ ಸ್ಥಿತಿಯ ಬಗ್ಗೆ ತಿಳಿದೇ ಇಲ್ಲ. ಪ್ರತಿಯೊಂದು ಪ್ರಕಾರದ ಸಮಾಚಾರ ತಂದೆಯ ಬಳಿ ಬರುತ್ತದೆ. ಅವರು ತಿಳಿದುಕೊಳ್ಳುತ್ತಾರೆ ಯಾವ ಯಾವ ಮಕ್ಕಳು ಒಳ್ಳೆಯವರಿದ್ದಾರೆ, ಯಾರ ಮಾರ್ಗವು ಸಂಪೂರ್ಣ ಕ್ಲಿಯರ್ ಆಗಿದೆ ಮತ್ತು ಎಲ್ಲಿ ಬುದ್ಧಿಯೋಗ ಹೋಗುವುದಿಲ್ಲ. ಇಂತಹವರು ಸಹ ಇರುತ್ತಾರೆ. ಕೆಲವರ ಬುದ್ಧಿಯೋಗ ಹೋಗುತ್ತದೆ. ಅವರು ಮುರಳಿ ಕೇಳುವುದರಿಂದ ಪರಿವರ್ತನೆಯಾಗಲು ಬಿಡುತ್ತಾರೆ. ಇದು ನಮ್ಮ ತಪ್ಪು, ನಮ್ಮ ದೃಷ್ಟಿ ವೃತ್ತಿ ಖಂಡಿತ ರಾಂಗ್ ಆಗಿದೆ ಎಂದು ಅನುಭವಿಸುತ್ತಾರೆ. ಈಗ ಅದನ್ನು ಸರಿಪಡಿಸಬೇಕು. ಇದನ್ನು ತಂದೆಯೇ ತಿಳಿಸುತ್ತಾರೆ. ಸಹೋದರ ಸಹೋದರನಿಗೆ ತಿಳಿಸಲು ಸಾಧ್ಯವಿಲ್ಲ. ತಂದೆಯೇ ಇವರ ವೃತ್ತಿ ಹೇಗಿದೆ ಎಂದು ನೋಡುತ್ತಾರೆ. ತಂದೆಗೆ ತಮ್ಮ ಹೃದಯದ ಸ್ಥಿತಿಯನ್ನು ತಿಳಿಸುತ್ತಾರೆ. ಶಿವ ತಂದೆಗೆ ತಿಳಿಸುತ್ತಾರೆಂದರೆ ದಾದಾರವರು ಸಹ ತಿಳಿದುಕೊಳ್ಳುತ್ತಾರೆ. ತಿಳಿಸುವುದರಿಂದ, ನೋಡುವುದರಿಂದ ತಿಳಿದುಕೊಳ್ಳುತ್ತಾರೆ. ಎಲ್ಲಿಯವರೆಗೆ ಕೇಳುವುದಿಲ್ಲವೋ ಅಲ್ಲಿಯವರೆಗೆ ಅವರಿಗೆ ಇದು ಏನು ಮಾಡುತ್ತಾರೆಂದು ತಿಳಿದಿರುವುದಿಲ್ಲ. ಚಟುವಟಿಕೆಯಿಂದ, ಸೇವೆಯಿಂದ ತಿಳಿದುಕೊಳ್ಳುತ್ತಾರೆ. ಇವರಿಗೆ ಬಹಳ ದೇಹಾಭಿಮಾನವಿದೆ, ಇವರಿಗೆ ಕಡಿಮೆ, ಇವರ ಚಟುವಟಿಕೆ ಸರಿಯಿಲ್ಲ, ಯಾರಾದರೊಬ್ಬರ ನಾಮರೂಪದಲ್ಲಿ ಸಿಕ್ಕಿ ಹಾಕಿಕೊಂಡಿರುತ್ತಾರೆ, ಇವರ ನೆನಪಿನಲ್ಲಿರುತ್ತಾರೆ. ಎಲ್ಲಿಯಾದರೂ ನಮ್ಮ ವೃತ್ತಿಯು ಹೋಗುತ್ತದೆಯೇ? ತಂದೆಯು ಕೇಳುವುದೂ ಸಹ ಎಲ್ಲಿ ವ್ಯಾಪಾರದ ಕಡೆಗೆ ಬುದ್ಧಿ ಹೋಗುತ್ತದೆಯೇ, ಮಕ್ಕಳ ಕಡೆಗೆ ಬುದ್ಧಿ ಹೋಗುತ್ತದೆಯೇ? ಕೆಲವರು ಸ್ಪಷ್ಟವಾಗಿ ತಿಳಿಸುತ್ತಾರೆ, ಕೆಲವರು ಮತ್ತೆ ನಾಮರೂಪದಲ್ಲಿ ಸಿಕ್ಕಿ ಹಾಕಿಕೊಂಡಿರುವ ಕಾರಣ ತಿಳಿಸುವುದೇ ಇಲ್ಲ, ತಮ್ಮದೇ ನಷ್ಟ ಮಾಡಿಕೊಳ್ಳುತ್ತಾರೆ. ತಂದೆಗೆ ತಿಳಿಸುವುದರಿಂದ ಹಗುರವಾಗುತ್ತದೆ. ನಾಮರೂಪದಲ್ಲಿ ಸಿಕ್ಕಿ ಹಾಕಿಕೊಳ್ಳುವುದರಿಂದ ಯಾವ ವಿಕರ್ಮವಾಯಿತೋ ಅದನ್ನು ತಿಳಿಸುವುದರಿಂದ ಅವರಿಗೆ ಕ್ಷಮೆಯಾಗುತ್ತದೆ ಮತ್ತು ಮತ್ತೆ ಮುಂದಕ್ಕಾಗಿ ಎಚ್ಚರಿಕೆಯಿಂದ ಇರಬೇಕು. ಬಹಳ ಜನ ಮಕ್ಕಳಿದ್ದಾರೆ, ಯಾರೂ ಸಹ ತಮ್ಮ ವೃತ್ತಿಯ ಬಗ್ಗೆ ಅಂದರೆ ತಮ್ಮ ಸಂಕಲ್ಪಗಳ ಬಗ್ಗೆ ಸತ್ಯವಾಗಿ ತಿಳಿಸುವುದಿಲ್ಲ. ಬಾಬನಿಗೆ ತಿಳಿಸುವುದಕ್ಕೆ ನಾಚಿಕೆಯಾಗುತ್ತದೆ. ಹೇಗೆ ಯಾರಾದರೂ ಕೆಟ್ಟ ಕೆಲಸ ಮಾಡುತ್ತಾರೆಂದರೆ ಸರ್ಜನ್ಗೆ ತಿಳಿಸುವುದಿಲ್ಲ. ಇದು ಏನು ತಿಳಿದುಕೊಳ್ಳುತ್ತಾರೆ ಎಂದು ತಿಳಿದುಕೊಳ್ಳುತ್ತಾರೆ. ಆದ್ದರಿಂದ ಮರೆಸುತ್ತಾರೆ, ಅಂದರೆ ಅವರ ಕಾಯಿಲೆಯ ಬಗ್ಗೆ ಹೇಳುವುದನ್ನು ಬಿಟ್ಟು ಬಿಡುತ್ತಾರೆ. ಆದರೆ ನೀವು ಆ ಮಾತನ್ನು ಮರೆಸುವುದರಿಂದ, ಆ ಮಾತನ್ನು ಹೇಳದೇ ಇರುವುದರಿಂದ ಕಾಯಿಲೆಯು ಇನ್ನೂ ವೃದ್ಧಿಯಾಗುತ್ತದೆ. ಇದು ಸಹ ಹಾಗೆಯೇ ಇದೆ.
ತಂದೆಗೆ ತಿಳಿಸುವುದರಿಂದ ಹಗುರವಾಗುತ್ತಾರೆ. ಇಲ್ಲವಾದರೆ ಅದು ಒಳಗೆ ಇರುವ ಕಾರಣ ಭಾರವಾಗಿರುತ್ತದೆ. ತಂದೆಗೆ ತಿಳಿಸಿದರೆ ಮತ್ತೆ ಅವರು ಎರಡನೇ ಬಾರಿ ಮಾಡುವುದಿಲ್ಲ, ಆ ತಪ್ಪು ಮಾಡುವುದಿಲ್ಲ. ತಂದೆಯೂ ತಿಳಿದುಕೊಳ್ಳುತ್ತಾರೆ ಇವರು ಹಗುರರಾಗಿದ್ದಾರೆ ಎಂದು. ಮುಂದೆ ತಮ್ಮ ಬಗ್ಗೆ ಎಚ್ಚರಿಕೆಯಿಂದ ಇರಲು ಹೇಳುತ್ತಾರೆ. ತಂದೆಗೆ ನಿಮ್ಮ ತಪ್ಪುಗಳನ್ನು ಹೇಳುವುದಿಲ್ಲ ಎಂದರೆ ಅದು ವೃದ್ಧಿಯಾಗುತ್ತದೆ. ತಂದೆಗೆ ಇವರು ಸೇವಾದಾರಿಗಳು ಬಹಳ ಇದ್ದಾರೆ ಎಂದು ತಿಳಿದುಕೊಳ್ಳುತ್ತಾರೆ. ಕ್ವಾಲಿಫಿಕೇಷನ್ ಸಹ ಹೇಗಿರುತ್ತದೆ? ಯಾರ ಜೊತೆಯಾದರೂ ಸಿಕ್ಕಿ ಹಾಕಿಕೊಳ್ಳುವುದಿಲ್ಲ. ಪ್ರತಿಯೊಬ್ಬರ ಜನ್ಮಪತ್ರಿಕೆಯನ್ನು ನೋಡುತ್ತಾರೆ. ಮತ್ತೆ ಅಷ್ಟೇ ಅವರೊಂದಿಗೆ ಪ್ರೀತಿಯನ್ನು ತೋರಿಸುತ್ತಾರೆ, ಅವರಿಗೆ ಆಕರ್ಷಿತರನ್ನಾಗಿ ಮಾಡುತ್ತಾರೆ. ಕೆಲವರಂತೂ ಬಹಳ ಒಳ್ಳೆಯವರಿದ್ದಾರೆ, ಎಂದಿಗೂ ಎಲ್ಲಿಯೂ ಅವರ ಬುದ್ಧಿಯೋಗ ಹೋಗುವುದಿಲ್ಲ. ಮೊದಲು ಹೋಗುತ್ತಿತ್ತು, ಈಗ ಎಚ್ಚರಿಕೆಯಿಂದಿದ್ದಾರೆ. ಬಾಬಾ, ನಾನು ಈಗ ಎಚ್ಚರಿಕೆಯಿಂದಿದ್ದೇನೆ ಎಂದು ಹೇಳುತ್ತಾರೆ. ಹಿಂದೆ ಬಹಳ ತಪ್ಪುಗಳನ್ನು ಮಾಡುತ್ತಿದ್ದೆನು, ಈಗ ಸಂಪೂರ್ಣ ಎಚ್ಚರಿಕೆಯಿಂದಿದ್ದೇನೆಂದು ತಿಳಿಸುತ್ತಾರೆ. ಖಂಡಿತ ದೇಹಾಭಿಮಾನಿಯಾದರೆ ತಪ್ಪುಗಳಾಗುತ್ತವೆ ಎಂದು ತಿಳಿದುಕೊಳ್ಳುತ್ತಾರೆ. ಮತ್ತೆ ಪದವಿಯಂತೂ ಭ್ರಷ್ಟವಾಗಿ ಬಿಡುತ್ತದೆ ಅಲ್ಲವೇ? ಬಲೆ ಯಾರಿಗೂ ತಿಳಿದಿರುವುದಿಲ್ಲ, ಆದರೆ ಪದವಿಯಂತೂ ಭ್ರಷ್ಟವಾಗಿ ಬಿಡುತ್ತದಲ್ಲವೇ? ಇದರಲ್ಲಿ ಹೃದಯದ ಸ್ವಚ್ಛತೆ ಬಹಳ ಬೇಕು. ಹೇಗೆ ಲಕ್ಷ್ಮೀನಾರಾಯಣರ ಆತ್ಮದಲ್ಲಿ ಸ್ವಚ್ಛತೆ ಇದೆಯಲ್ಲವೇ, ಆಗಲೇ ಶ್ರೇಷ್ಠ ಪದವಿ ಸಿಕ್ಕಿದೆ. ಇವರ ಬುದ್ಧಿಯಲ್ಲಿ ಬಹಳ ಸ್ವಚ್ಛತೆ ಇರುತ್ತದೆ. ಕೆಲವರ ಬಗ್ಗೆ ಇವರ ವೃತ್ತಿಯು ನಾಮರೂಪದ ಕಡೆಗಿದೆ ಎಂದು ತಿಳಿದುಕೊಳ್ಳಬಹುದು. ದೇಹಿ ಅಭಿಮಾನಿಯಾಗಿರುವುದಿಲ್ಲ, ಆದ ಕಾರಣ ಪದವಿಯು ಕಡಿಮೆಯಾಗುತ್ತಾ ಹೋಗಿದೆ. ರಾಜರಿಂದ ಹಿಡಿದು ನಿರ್ಧನಿಕರ ತನಕ ನಂಬರ್ ವಾರ್ ಸತ್ಯಯುಗದಲ್ಲಿ ಪದವಿ ಇದೆಯಲ್ಲವೇ? ಇದು ಏಕೆ ಆಗುತ್ತದೆ ಎಂಬುದನ್ನು ಸಹ ತಿಳಿದುಕೊಳ್ಳಬೇಕು. ನಂಬರ್ ವಾರ್ ಅವಶ್ಯವಾಗಿ ಆಗುತ್ತಾರೆ. ಕಲೆಗಳು ಕಡಿಮೆಯಾಗುತ್ತಾ ಹೋಗುತ್ತವೆ. ಯಾರು 16 ಕಲಾ ಸಂಪೂರ್ಣರಿದ್ದಾರೆಯೋ ಅವರು ಮತ್ತೆ 14 ಕಲೆಗಳಲ್ಲಿ ಹೋಗುತ್ತಾರೆ. ಮಧ್ಯದಲ್ಲಿ 14 ಕಡಿಮೆಯಾಗುತ್ತಾ 13.75 ಹೀಗೆ ಕಡಿಮೆಯಾಗುತ್ತಾ ಆಗುತ್ತಾ ನಿಧಾನ ನಿಧಾನವಾಗಿ ಕಲೆಗಳು ಕಡಿಮೆಯಾಗುತ್ತಾ ಕೆಳಗೆ ಇಳಿಯುತ್ತವೆ. 14 ಕಲೆಗಳಿದ್ದರೂ ಸಹ ಒಳ್ಳೆಯದು. ಮತ್ತೆ ವಾಮ ಮಾರ್ಗದಲ್ಲಿ ಇಳಿಯುತ್ತಾರೆಂದರೆ ವಿಕಾರಿಗಳಾಗಿ ಬಿಡುತ್ತಾರೆ. ಆಯುಷ್ಯ ಕಡಿಮೆಯಾಗುತ್ತದೆ.
ಮತ್ತೆ ರಜೋ ತಮೋ ಆಗುತ್ತಾ ಹೋಗುತ್ತಾ ಕಡಿಮೆಯಾಗುತ್ತಾ ಕಡಿಮೆಯಾಗುತ್ತಾ ಹಳಬರಾಗಿ ಬಿಡುತ್ತಾರೆ. ಆತ್ಮ, ಶರೀರ, ಪ್ರಪಂಚ ಎಲ್ಲವೂ ಹಳೆಯದಾಗಿ ಬಿಡುತ್ತದೆ. ಈ ಸಂಪೂರ್ಣ ಜ್ಞಾನವು ಈಗ ನೀವು ಮಕ್ಕಳಲ್ಲಿದೆ. ನೀವೊಬ್ಬರಿಗೆ ತಿಳಿಸಲಾಗುತ್ತದೆ ಹೇಗೆ 16 ಕಲೆಗಳಿಂದ ಮತ್ತೆ ಕೆಳಗಿಳಿಯುತ್ತಾ ಕೆಳಗಿಳಿಯುತ್ತಾ ಮನುಷ್ಯರಾಗಿ ಬಿಡುತ್ತಾರೆ. ದೇವತೆಗಳ ಮತವಂತೂ ಇರುವುದಿಲ್ಲ. ತಂದೆಯ ಮತ ಸಿಕ್ಕಿದ ನಂತರ 21 ಜನ್ಮಗಳವರೆಗೆ ಮತದ ಅವಶ್ಯಕತೆ ಇರುವುದಿಲ್ಲ. ತಂದೆಯಿಂದ ಆಸ್ತಿಯು ಸಿಕ್ಕಿತು. ಈ ಈಶ್ವರೀಯ ಮತ ನಿಮ್ಮದು 21 ಜನ್ಮಗಳವರೆಗೆ ನಡೆಯುತ್ತದೆ. ಮತ್ತೆ ಯಾವಾಗ ರಾವಣನ ರಾಜ್ಯವಿರುತ್ತದೆಯೋ ಆಗ ನಿಮಗೆ ರಾವಣನ ಮತ ಸಿಗುತ್ತದೆ. ದೇವತೆಗಳು ವಾಮಮಾರ್ಗದಲ್ಲಿ ಹೋಗುತ್ತಾರೆಂದು ತೋರಿಸುತ್ತಾರೆ. ಅನ್ಯ ಧರ್ಮದವರ ಬಗ್ಗೆ ಇಂತಹ ಮಾತೇ ಇರುವುದಿಲ್ಲ. ತಂದೆಯೇ ದೇವತಾ ಸರ್ಕಾರವನ್ನು ಸ್ಥಾಪನೆ ಮಾಡಿದ್ದರು. ಅದಕ್ಕೆ ಪ್ಯಾರಡೈಸ್ ಎಂದು ಹೇಳುತ್ತಾರೆ. ಮನುಷ್ಯರನ್ನು ತಂದೆಯೇ ದೇವತೆಗಳನ್ನಾಗಿ ಮಾಡಿದರು. ಮನುಷ್ಯರು ಪತಿತರಾಗಿದ್ದರು. ಅವರನ್ನು ಹೇಗೆ ಪಾವನರನ್ನಾಗಿ ಮಾಡಿದರು? ಮಕ್ಕಳಿಗೆ ತಿಳಿಸಿದರು, ನನ್ನೊಬ್ಬನನ್ನೇ ನೆನಪು ಮಾಡಿರಿ, ಆಗ ನೀವು ಪಾವನರಾಗುತ್ತೀರಿ. ಈ ಮಾತನ್ನು ನೀವು ಯಾರಿಗಾದರೋ ತಿಳಿಸಿದರೆ ಅವರಿಗೆ ಒಳಗೆ ಅನುಭವ ಆಗುವುದು. ಈಗ ಪತಿತರಿಂದ ಪಾವನರಾಗಿ ಹೇಗೆ ಆಗುತ್ತೀರಿ? ಅವಶ್ಯವಾಗಿ ತಂದೆಯನ್ನು ನೆನಪು ಮಾಡಬೇಕು. ಮತ್ತೆ ಅನ್ಯ ಸಂಬಂಧಗಳಿಂದ ಬುದ್ಧಿಯ ಯೋಗವನ್ನು ಮುರಿದು ಒಬ್ಬರ ಜೊತೆ ಜೋಡಿಸಬೇಕು. ಆಗಲೇ ಮನುಷ್ಯರಿಂದ ದೇವತೆಗಳಾಗುವಿರಿ. ಹೀಗೆ ಹೀಗೆ ತಿಳಿಸಬೇಕು. ನೀವು ಏನನ್ನು ತಿಳಿಸಿದಿರೋ ಅದು ನಾಟಕದನುಸಾರ ಖಂಡಿತ ಸರಿಯೇ ಆಗಿತ್ತು. ಇದು ತಿಳಿದುಕೊಳ್ಳುತ್ತೀರಿ. ಆದರೂ ಸಹ ದಿನ ಪ್ರತಿದಿನ ಪಾಯಿಂಟ್ಸ್ ಸಿಗುತ್ತಲೇ ಇರುತ್ತವೆ. ತಿಳಿಸುವುದಕ್ಕೆ ಮೂಲ ಮಾತೇನೆಂದರೆ ನಾವು ಪತಿತರಿಂದ ಹೇಗೆ ಪಾವನರಾಗಿ ಬಿಡುತ್ತೇವೆ? ತಂದೆಯು ತಿಳಿಸುತ್ತಾರೆ, ದೇಹದ ಎಲ್ಲ ಧರ್ಮಗಳನ್ನು ಬಿಟ್ಟು ತಮ್ಮನ್ನು ಆತ್ಮವೆಂದು ತಿಳಿದುಕೊಳ್ಳಿ, ನನ್ನನ್ನು ನೆನಪು ಮಾಡಿರಿ. ನಾವೀಗ ಬ್ರಾಹ್ಮಣರಾಗಿದ್ದೇವೆ, ಪ್ರಜಾಪಿತ ಬ್ರಹ್ಮನ ಸಂತಾನ. ತಂದೆ ನಮಗೆ ಓದಿಸುತ್ತಾರೆ. ಬ್ರಾಹ್ಮಣರಾಗದೆ ನಾವು ದೇವತೆಗಳು ಹೇಗೆ ಆಗುತ್ತೇವೆ? ಈ ಬ್ರಹ್ಮರವರೂ ಸಹ ಪೂರ್ಣ 84 ಜನ್ಮಗಳನ್ನು ತೆಗೆದುಕೊಳ್ಳುತ್ತಾರೆ. ಮತ್ತೆ ಇವರಿಗೆ ಮೊದಲನೇ ನಂಬರ್ನಲ್ಲಿ ಹೋಗಬೇಕಾಗುತ್ತದೆ. ತಂದೆಯೂ ಬಂದು ಪ್ರವೇಶ ಮಾಡುತ್ತಾರೆ. ಅಂದಾಗ ಮೂಲ ಮಾತು ಅದೇನೆಂದರೆ ಅದು ಒಂದೇ, ತಮ್ಮನ್ನು ಆತ್ಮವೆಂದು ತಿಳಿದು ತಂದೆಯನ್ನು ನೆನಪು ಮಾಡಿರಿ. ದೇಹಾಭಿಮಾನದಲ್ಲಿ ಬರುವುದರಿಂದ ಎಲ್ಲೆಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತಾ ಇರುತ್ತಾರೆ ನೋಡಿರಿ. ದೇಹಿ ಅಭಿಮಾನಿಗಳಂತೂ ಎಲ್ಲರೂ ಆಗಲು ಸಾಧ್ಯವಿಲ್ಲ.
ತಮ್ಮ ಪೂರ್ಣ ಪರಿಶೀಲನೆ ಇಟ್ಟುಕೊಳ್ಳಬೇಕು. ನಾವು ಎಲ್ಲಿ ದೇಹಾಭಿಮಾನದಲ್ಲಿ ಬರುತ್ತಿಲ್ಲವೇ? ನಮ್ಮಿಂದ ಯಾವುದೇ ವಿಕರ್ಮವಾಗುತ್ತಿಲ್ಲವೇ? ನಿಯಮಕ್ಕೆ ವಿರುದ್ಧವಾದ ಚಲನೆಯಂತೂ ಇಲ್ಲವೇ? ಬಹಳ ಮಂದಿಯಿಂದ, ಬಹಳ ಮಕ್ಕಳಿಂದ ಆಗುತ್ತದೆ. ಏಕೆಂದರೆ ಈಗ ಕರ್ಮಾತೀತ ಸ್ಥಿತಿಯಾಗಿಲ್ಲ. ಕರ್ಮಾತೀತ ಸ್ಥಿತಿಯವರ ಎಲ್ಲ ದುಃಖಗಳು ದೂರವಾಗಿ ಬಿಡುತ್ತವೆ. ಶಿಕ್ಷೆಗಳಿಂದಲೂ ಬಿಡುಗಡೆಯಾಗುತ್ತಾರೆ. ನಂಬರ್ ವಾರಾಗಿ ರಾಜ್ಯ ಸಿಗುತ್ತದೆ ಎಂದು ವಿಚಾರ ಮಾಡಲಾಗುತ್ತದೆ. ಅವಶ್ಯವಾಗಿ ಕೆಲವರ ಪುರುಷಾರ್ಥ ಕಡಿಮೆ ಇರುತ್ತದೆ. ಆದ ಕಾರಣ ಶಿಕ್ಷೆಯನ್ನು ಅನುಭವಿಸಬೇಕಾಗುತ್ತದೆ. ಗರ್ಭದಲ್ಲಿಯೂ ಆತ್ಮವೇ ಶಿಕ್ಷೆಯನ್ನು ಅನುಭವಿಸುತ್ತದೆ. ಗರ್ಭ ಜೈಲಿನಲ್ಲಿ ಏಕೆ ಈ ರೀತಿ ಹೇಳುತ್ತದೆ? ನನ್ನನ್ನು ಹೊರಗೆ ಹಾಕಿ, ಮತ್ತೆ ನಾನು ಈ ರೀತಿ ಮಾಡುವುದಿಲ್ಲ ಎಂದು ಹೇಳುತ್ತದೆ. ಇದನ್ನು ಆತ್ಮವೇ ಹೇಳುತ್ತದೆ. ಆತ್ಮವೇ ಶಿಕ್ಷೆಯನ್ನು ಅನುಭವಿಸುತ್ತದೆ. ಆತ್ಮವೇ ಹೇಳುತ್ತಿರಬಹುದಲ್ಲವೇ? ಆತ್ಮವೇ ಒಳ್ಳೆಯ ಕೆಟ್ಟ ಕೆಲಸಗಳನ್ನು ಮಾಡುತ್ತದೆ. ಇದು ಯಾವುದೇ ಶರೀರದ ಕೆಲಸವಲ್ಲ. ಅಂದಾಗ ಮುಖ್ಯ ಮಾತು ತಮ್ಮನ್ನು ಆತ್ಮವೆಂದು ತಿಳಿದುಕೊಳ್ಳಬೇಕು. ದೇಹದಲ್ಲಿ ಬರುವುದರಿಂದ ದೇಹಾಭಿಮಾನಿಯಾಗಿ ಬಿಡುತ್ತಾರೆ. ಇಂತಿಂತಹ ಪಾಯಿಂಟ್ಸ್ಗಳನ್ನು ತಿಳಿಸಬೇಕು. ಯಾರು ತಿಳಿದುಕೊಳ್ಳುವರೋ ಅವರಿಗೆ ಖಂಡಿತ ಎಲ್ಲವೂ ಆತ್ಮವೇ ಮಾಡುತ್ತದೆ ಎಂದು ಗೊತ್ತು. ಆತ್ಮವೇ ಮಾತನಾಡುತ್ತದೆ. ಈಗ ನೀವೆಲ್ಲ ಆತ್ಮಗಳು ವಾಪಸ್ ಮನೆಗೆ ಹೋಗಬೇಕು. ಆಗಲೇ ಈ ಜ್ಞಾನವು ಸಿಗುತ್ತದೆ. ಮತ್ತೆಂದೂ ಈ ಜ್ಞಾನ ಸಿಗುವುದಿಲ್ಲ. ಆತ್ಮಾಭಿಮಾನಿಯಾಗುವುದರಿಂದ ಎಲ್ಲರನ್ನೂ ಸಹೋದರ ಸಹೋದರರ ದೃಷ್ಟಿಯಿಂದ ನೋಡುವಿರಿ. ಶರೀರದ ಮಾತೇ ಇರುವುದಿಲ್ಲ. ಆತ್ಮವಾಗಿ ಬಿಟ್ಟಿದ್ದೇವೆ. ಮತ್ತೆ ಶರೀರದ ಮೇಲೆ ಪ್ರೀತಿ ಇರುವುದಿಲ್ಲ. ಆದ್ದರಿಂದ ತಂದೆಯೂ ತಿಳಿಸುತ್ತಾರೆ, ಇದು ಬಹಳ ಶ್ರೇಷ್ಠ ಸ್ಥಿತಿಯಾಗಿದೆ. ಸಹೋದರ ಸಹೋದರಿಯರಲ್ಲಿಯೂ ತಮ್ಮ ಬುದ್ಧಿಯೋಗವನ್ನು ಸಿಕ್ಕಿ ಹಾಕಿಕೊಳ್ಳುತ್ತದೆ. ಸಹೋದರ ಸಹೋದರರಲ್ಲಿಯೂ ತಮ್ಮ ಬುದ್ಧಿಯೋಗವನ್ನು ಸಿಕ್ಕಿ ಹಾಕಿಕೊಳ್ಳುತ್ತಾರೆ. ಆದರೆ ಇದು ಕೊನೆಯ ಪಾಯಿಂಟ್ಸ್ ಆಗಿದೆ. ಮಕ್ಕಳೇ, ಅಶರೀರಿ ಭವ, ಆತ್ಮಾಭಿಮಾನಿ ಭವ. ಇದರಲ್ಲಿಯೇ ಪರಿಶ್ರಮವಿದೆ. ಶಿಕ್ಷಣದಲ್ಲಿಯೂ ಸಬ್ಜೆಕ್ಟ್ಸ್ ಇರುತ್ತದೆ ಅಲ್ಲವೇ? ನಾವು ಇದರಲ್ಲಿ ಅನುತ್ತೀರ್ಣರಾಗುತ್ತೇವೆಂದು ತಿಳಿದುಕೊಳ್ಳುತ್ತಾರೆ. ಅನುತ್ತೀರ್ಣರಾಗುವ ಕಾರಣ ಅನ್ಯ ಸಬ್ಜೆಕ್ಟ್ಗಳಲ್ಲಿಯೂ ನಿಧಾನವಾಗಿ ಫೇಲಾಗಿ ಬಿಡುತ್ತಾರೆ. ಈಗ ನಿಮ್ಮ ಆತ್ಮವು ಬುದ್ಧಿಯೋಗ ಬಲದಿಂದ ಚಿನ್ನದ ಪಾತ್ರೆಯಾಗುತ್ತದೆ. ಯೋಗವಿಲ್ಲವೆಂದರೆ ಜ್ಞಾನವು ಕಡಿಮೆಯಾಗುತ್ತದೆ. ಯೋಗದ ಹರಿತವೇ ಇಲ್ಲ.
ಇದು ಸಹ ಡ್ರಾಮಾದ ನಿಗದಿಯಾಗಿದೆ. ತಂದೆಯು ಮಕ್ಕಳಿಗೆ ತಿಳಿಸುತ್ತಾರೆ ತಮ್ಮ ಸ್ಥಿತಿಯನ್ನು ಹೇಗೆ ಹೆಚ್ಚಿಸಬೇಕು ಎಂದು. ನಾವು ಆತ್ಮರು ಇಡೀ ದಿನದಲ್ಲಿ ಯಾವುದೇ ನಿಯಮಕ್ಕೆ ವಿರುದ್ಧವಾದ ಕೆಲಸ ಮಾಡುತ್ತಿಲ್ಲವೇನೋ ಎಂದು ನೋಡಬೇಕು. ಯಾವುದೇ ಇಂತಹ ಹವ್ಯಾಸವಿದ್ದರೆ ಕೂಡಲೇ ಬಿಡಬೇಕು. ಆದರೆ ಮತ್ತೆ ಮಾಯೆಯು ಎರಡನೇ ಮೂರನೇ ದಿನ ನಮ್ಮಿಂದ ತಪ್ಪು ಕೆಲಸಗಳನ್ನು, ನಿಯಮಕ್ಕೆ ವಿರುದ್ಧವಾದ ಕೆಲಸಗಳನ್ನು ಮಾಡಿಸಿಯೇ ಬಿಡುತ್ತದೆ. ಇಂತಹ ಸೂಕ್ಷ್ಮ ಮಾತುಗಳು ನಡೆಯುತ್ತಲೇ ಇರುತ್ತವೆ. ಇದು ಸಂಪೂರ್ಣ ಗುಪ್ತ ಜ್ಞಾನ. ಮನುಷ್ಯರೇನು ತಿಳಿದುಕೊಳ್ಳುವರು? ನೀವು ತಿಳಿಸುತ್ತೀರಿ, ನಾವು ನಮ್ಮದೇ ಖರ್ಚಿನಿಂದ ನಮಗಾಗಿ ಎಲ್ಲವನ್ನೂ ಮಾಡುತ್ತೇವೆ, ಅನ್ಯರ ಖರ್ಚಿನಿಂದ ನಾವು ಹೇಗೆ ತಯಾರಾಗುವೆವು? ಆದ್ದರಿಂದ ತಂದೆಯು ಯಾವಾಗಲೂ ತಿಳಿಸುತ್ತಾರೆ, ಬೇಡಿ ಬದುಕುವುದಕ್ಕಿಂತ ಸಾಯುವುದು ಒಳ್ಳೆಯದು. ಸಹಜವಾಗಿ ಸಿಕ್ಕರೆ ಹಾಲಿನ ಸಮಾನ, ಬೇಡಿ ತೆಗೆದುಕೊಂಡರೆ ನೀರಿನ ಸಮಾನ. ಬೇಡಿ ಯಾರಿಂದಲಾದರೂ ತೆಗೆದುಕೊಳ್ಳುತ್ತೀರಿ ಎಂದರೆ ಆಗ ಅವರು ಅನಿವಾರ್ಯವಾಗಿ ಒಲ್ಲದ ಮನಸ್ಸಿನಿಂದ ಬೇಸರಿಕೆಯಿಂದ ಕೊಡುತ್ತಾರೆ. ಅಂದಾಗ ಅದು ನೀರಾಗಿ ಹೋಗುತ್ತದೆ. ಕಿತ್ತುಕೊಂಡರೆ ರಕ್ತದ ಸಮಾನ. ಕೆಲವರು ಬಹಳ ತೊಂದರೆ ಕೊಡುತ್ತಾರೆ, ಸಾಲ ಕೂಡ ತೆಗೆದುಕೊಳ್ಳುತ್ತಾರೆ. ಅಂದಾಗ ಆ ರೀತಿಯ ಹಣ ಅದು ರಕ್ತದ ಸಮಾನವಾಗಿ ಬಿಡುತ್ತದೆ. ಸಾಲ ತೆಗೆದುಕೊಳ್ಳುವಂತಹ ಯಾವುದೇ ಅವಶ್ಯಕತೆ ಇಲ್ಲ. ದಾನ ಕೊಟ್ಟು ಮತ್ತೆ ಹಿಂತಿರುಗಿ ತೆಗೆದುಕೊಳ್ಳುತ್ತಾರೆ. ಇದರ ಬಗ್ಗೆಯೇ ಹರಿಶ್ಚಂದ್ರನ ಉದಾಹರಣೆಯೂ ಇದೆ. ಹರಿಶ್ಚಂದ್ರ ಒಮ್ಮೆ ದಾನ ಕೊಟ್ಟ ಮೇಲೆ ಯಾವ ಕಾರಣಕ್ಕೂ ವಾಪಸ್ ತೆಗೆದುಕೊಳ್ಳುವ ವಿಚಾರ ಮಾಡಲಿಲ್ಲ. ಹೀಗೆ ಮಾಡಬಾರದು. ಹಣವನ್ನು ಭಾಗ ಮಾಡಿ ತೆಗೆದು ಇಡಿ, ಅಂದರೆ ಮುಂದೆ ನಮಗದು ಉಪಯೋಗಕ್ಕೆ ಬರಬಹುದು. ಈ ರೀತಿ ನೀವು ಬಂದಂಥ ಹಣನೇ ಸ್ವಲ್ಪ ಡಿವೈಡ್ ಮಾಡಿ ಹಿಂದಕ್ಕಿಡ್ರಿ, ಅದು ನಿಮ್ಮ ಕಷ್ಟ ಕಾಲಕ್ಕೆ ಉಪಯೋಗಕ್ಕೆ ಬರುತ್ತೆ ಅಂತ ಬಾಬಾ ಹೇಳ್ತಾರೆ. ಮಕ್ಕಳು ಅಷ್ಟು ಪುರುಷಾರ್ಥ ಮಾಡಬೇಕು. ಅಂತ್ಯದಲ್ಲಿ ತಂದೆಯ ನೆನಪು ಇರಲಿ ಮತ್ತು ಸ್ವದರ್ಶನ ಚಕ್ರಧಾರಿಗಳು ಸಹ ಆಗಬೇಕು. ಆಗ ಪ್ರಾಣವು ಶರೀರದಿಂದ ಹೊರಬರಲಿ, ಆಗಲೇ ಚಕ್ರವರ್ತಿ ರಾಜರಾಗುತ್ತೀರಿ. ಹೀಗೆಂದಲ್ಲ ಅಂತ್ಯದಲ್ಲಿ ನೆನಪು ಮಾಡಲು ಸಾಧ್ಯವಾಗುವುದು ಎಂದು. ಆ ಸಮಯದಲ್ಲಿ ಇಂತಹ ಸ್ಥಿತಿಯಾಗುವುದೇ ಇಲ್ಲ. ಈಗಿನಿಂದಲೇ ಪುರುಷಾರ್ಥ ಮಾಡುತ್ತಾ ಆ ಸ್ಥಿತಿಯನ್ನು ಅಂತಿಮದ ತನಕ ಸರಿ ಮಾಡಿಕೊಳ್ಳಬೇಕು. ಈಗ ಪ್ರಾರಂಭ ಮಾಡಬೇಕು. ಹೀಗೆ ಆಗದಿರಲಿ. ಕೊನೆಯಲ್ಲಿ ವೃತ್ತಿಯು ಎಲ್ಲಿಯಾದರೂ ಬೇರೆ ಕಡೆಗೆ ಹೋಗಲಿ. ನೆನಪು ಮಾಡುವುದರಿಂದಲೇ ಪಾಪಗಳು ಕಟ್ಟಾಗುತ್ತದೆ. ಪವಿತ್ರತೆಯ ಮಾತಿನಲ್ಲಿಯೇ ಪರಿಶ್ರಮವಿದೆ, ವಿದ್ಯೆಯಲ್ಲಿ ಅಷ್ಟು ಪರಿಶ್ರಮವಿಲ್ಲ.
ಇದರ ಮೇಲೆ ಮಕ್ಕಳು ಚೆನ್ನಾಗಿ ಗಮನ ಕೊಡಬೇಕು. ಆಗ ತಂದೆಯೂ ತಿಳಿಸುತ್ತಾರೆ, ಪ್ರತಿನಿತ್ಯವೂ ತಮ್ಮನ್ನು ಕೇಳಿಕೊಳ್ಳಿ, ನಾನು ಯಾವುದೇ ನಿಯಮಕ್ಕೆ ವಿರುದ್ಧವಾದ ಕೆಲಸ ಮಾಡಿಲ್ಲ ಅಲ್ಲವೇ? ರೂಪದಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತಿಲ್ಲ ಅಲ್ಲವೇ? ಯಾರನ್ನಾದರೂ ನೋಡಿರಿ ಆಕರ್ಷಿತರು ಆಗುತ್ತಿಲ್ಲ ಅಲ್ಲವೇ? ಕರ್ಮೇಂದ್ರಿಯಗಳಿಂದ ಯಾವುದೇ ನಿಯಮಕ್ಕೆ ವಿರುದ್ಧವಾದ ಕೆಲಸ ಮಾಡುವುದಿಲ್ಲ ಅಲ್ಲವೇ? ಎಲ್ಲರಿಗಿಂತ ಕಡಿಮೆ ಪರಿಶ್ರಮ ಕುಮಾರಿಯರಿಗೆ ಇದೆ. ಏಕೆಂದರೆ ಅಷ್ಟು ಹೆಚ್ಚು ಸಂಬಂಧ ಜೋಡಿಸುವುದಿಲ್ಲ. ವಿವಾಹದ ನಂತರ ಸಂಬಂಧಗಳು ಬಹಳಷ್ಟು ಹೆಚ್ಚಾಗಿ ಬಿಡುತ್ತವೆ. ಮತ್ತೆ ಅವರೆಲ್ಲರ ನೆನಪನ್ನು ಮುರಿಯುವುದು ಕಷ್ಟ. ವಿಕಾರದಲ್ಲಿ ಹೋದರೆ ಜೀವನದ ದೋಣಿಯೇ ಮುಳುಗಿದಂತೆ, ಮತ್ತೆ ಹೊರಬರುವುದು ಕಷ್ಟ. ಏಕೆಂದರೆ ಪತಿಯೇ ಎಲ್ಲವೂ ಆಗಿಬಿಡುತ್ತಾರೆ ಅಲ್ಲವೇ? ಆಗ ತಂದೆಯು ಸಾಯುವುದರಿಂದ ಅಥವಾ ಪತಿಯು ಮರಣ ಹೊಂದುವುದರಿಂದ ನೀವು ಮಕ್ಕಳು ನಾವು ಶಿವತಂದೆಯೊಂದಿಗೆ ನಿಶ್ಚಿತಾರ್ಥ ಅಥವಾ ವಿವಾಹವಾಗಿದ್ದೇವೆಂದು ಹೇಳುತ್ತೀರಿ. ಹೀಗೂ ಹೇಳಬಾರದು, ನಾವು ಶಿವತಂದೆಗೆ ಮಗುವಾಗಿದ್ದೇವೆ ಬೇಹದ್ದಿನ ಆಸ್ತಿಯನ್ನು ಪಡೆಯುವುದಕ್ಕಾಗಿ. ಶಿವತಂದೆಯೊಂದಿಗೆ ಮತ್ತೆ ನಿಶ್ಚಿತಾರ್ಥವೇ? ಪ್ರತಿಯೊಂದು ಶಬ್ದ ಬಹಳ ಜ್ಞಾನಯುಕ್ತವಾಗಿ ಹೊರಬರಬೇಕು. ಇಂತಹ ಅಂತಹ ಶಬ್ದಗಳು ಹೊರಬರಬಾರದು. ಪ್ರತಿಯೊಂದು ಮಾತನ್ನು ತಂದೆಯು ಚೆನ್ನಾಗಿ ತಿಳಿಸುತ್ತಾರೆ. ಮೂಲ ಮಾತನ್ನು ತಂದೆ ಮತ್ತೆ ತಿಳಿಸುತ್ತಾರೆ. ಪ್ರತಿನಿತ್ಯವೂ ತಮ್ಮ ಲೆಕ್ಕಪತ್ರವನ್ನು ನೋಡಿಕೊಳ್ಳಿರಿ. ವ್ಯಾಪಾರಿಗಳು ಸಹ ಪ್ರತಿನಿತ್ಯದ ಲೆಕ್ಕಪತ್ರವನ್ನು ತೆಗೆಯುತ್ತಾರೆ ಅಲ್ಲವೇ? ತಂದೆಯೂ ಸಹ ಪ್ರತಿನಿತ್ಯದ ಲೆಕ್ಕಪತ್ರವನ್ನು ತೆಗೆಯುತ್ತಿದ್ದರು. ಕೂಡಲೇ ತಿಳಿದು ಬಿಡುತ್ತಿತ್ತು ಇಂದು ಇಷ್ಟು ಲಾಭವಾಯಿತು ಎಂದು. ನೀವು ಸಹ ತಮ್ಮ ಲೆಕ್ಕಪತ್ರವನ್ನು ತೆಗೆಯಿರಿ, ಆಗ ತಿಳಿದು ಬರುತ್ತದೆ ಎಷ್ಟು ನಷ್ಟವಾಯಿತು ಎಂದು. ಮತ್ತೆ ಯಾವುದರಿಂದ ನಷ್ಟವಾಯಿತೋ ಆ ಕೆಲಸವನ್ನು ನೀವು ಮಾಡುವುದಿಲ್ಲ. ಆದರೆ ಮಕ್ಕಳು ಸುಸ್ತಾಗಿ ಬಿಡುತ್ತಾರೆ, ಲೆಕ್ಕಪತ್ರ ಇಡುವುದಿಲ್ಲ. ತಂದೆಯು ತಿಳಿಸುತ್ತಾರೆ, ಲೆಕ್ಕಪತ್ರ ಇಡದೇ ಇರುವ ಕಾರಣ ನೀವು ತಪ್ಪುಗಳನ್ನು ಬಹಳ ಮಾಡುತ್ತಾ ಇರುತ್ತೀರಿ. ಲೆಕ್ಕಪತ್ರ ಇಡುವುದರಿಂದ ನಿಮಗೆ ಭಯವಿರುತ್ತದೆ. ಈ ಲೆಕ್ಕದನುಸಾರ ನಮ್ಮ ಪದವಿಯಂತೂ ಬಹಳ ಕಡಿಮೆಯಾಗುತ್ತದೆ ಎಂದು. ಒಳ್ಳೆಯದು, ಇದನ್ನೂ ಸಹ ತಂದೆಗೆ ತಿಳಿಸಿರಿ, ಬಾಬಾ ಇಂದು ನಮ್ಮಿಂದ ಏನು ಲಾಭವಾಯಿತು ಅಥವಾ ಎಷ್ಟು ನಷ್ಟವಾಯಿತು ಎಂದು. ತಂದೆಯ ಮುಂದೆ ಒಂದು ವೇಳೆ ಸುಳ್ಳು ಹೇಳಿದರೆ ಅದಕ್ಕೆ 100 ಪಟ್ಟು ಶಿಕ್ಷೆಯಾಗುವುದು. ತಿಳಿಸದೇ ಇರುವ ಕಾರಣ ತಿಳಿಸದೇ ಇರುವ ಕಾರಣ ತಪ್ಪುಗಳು ವೃದ್ಧಿಯಾಗುತ್ತಾ ಇರುತ್ತವೆ. ತಮ್ಮ ಒಳಗಿಂದ ಕೇಳಿಕೊಳ್ಳಬಹುದು, ನಾವು ಏನೇನು ವಿಕರ್ಮ ಮಾಡಿದೆವು ಎಂದು. ತಂದೆಗೆ ತಮ್ಮ ಹಿಂದಿನ ಕತೆ ಬಾಲ್ಯದಿಂದ ನೆನಪಿದೆ. ಈಗಂತೂ ತಂದೆಯು ತಿಳುವಳಿಕೆ ಕೊಟ್ಟಿದ್ದಾರೆ. ಆಗ ತಿಳಿಸುತ್ತಾರೆ. ತಿಳಿಸುವುದರಿಂದ ತಂದೆಯೂ ಸಹ ತಿಳಿಸಬಲ್ಲರು, ಹೀಗೆ ಹೀಗೆ ಆಗುತ್ತದೆ ಎಂದು. ಸರ್ಜನ್ ಇಂಜೆಕ್ಷನ್ ಹಾಕುತ್ತಾರೆ, ಸಲಹೆ ಕೊಡುತ್ತಾರೆ. ಅವರಿಗೆ ತಿಳಿಸುವುದರಿಂದ, ಅಂದರೆ ನಮ್ಮದೆಲ್ಲವನ್ನೂ ಸರ್ಜನ್ನಿಗೆ ತಿಳಿಸುವುದರಿಂದ ಹಗುರವಾಗುತ್ತೇವೆ. ತಂದೆಯು ನಿಮ್ಮನ್ನು ಟ್ರಸ್ಟಿಗಳನ್ನಾಗಿ ಮಾಡುತ್ತಾರೆ. ಈ ಹಳೆಯ ಪ್ರಪಂಚದಲ್ಲಿ ನಮಗೆ ಏನೂ ಇಲ್ಲವೆಂದು ನಿಮಗೆ ತಿಳಿದಿದೆ. ನಾವು ಆತ್ಮಾಭಿಮಾನಿಗಳಾಗಬೇಕು. ಇದು ನಮ್ಮ ಆಸ್ತಿಯಂತೂ ಅಲ್ಲವೇ ಅಲ್ಲ ತಾನೇ? ಒಂದು ವೇಳೆ ಯಾರಲ್ಲಾದರೂ ಪ್ರೀತಿಯಾದರೆ ಅದು ಸಹ ಆಸ್ತಿಯಾಗಿ ಬಿಡುತ್ತದೆ. ಅದನ್ನೂ ಸಹ ಬಿಟ್ಟು ಬಿಡಬೇಕು. ಪತಿತ ಶರೀರದ ಮೇಲೆ ಪ್ರೀತಿಯಾಯಿತಲ್ಲವೇ, ಆತ್ಮ ಪವಿತ್ರವಾಗುತ್ತಿದೆ. ಮತ್ತು ಶರೀರದ ಮೇಲೆ, ಪತಿತ ಶರೀರದ ಮೇಲೆ ಪ್ರೀತಿ ಇದ್ದರೆ ಅದು ಸಹ ಹಾನಿಕಾರಕವಾಗುತ್ತದೆ. ಹಳೆಯ ಪತಿತ ಶರೀರದ ಮೇಲೆ ಪ್ರೀತಿಯಂತೂ ಇರಲೇಬಾರದು. ಅದು ಸಹ ದೇಹಾಭಿಮಾನವಾಗುತ್ತದೆ. ಅನಾಸಕ್ತರಾಗಿರಬೇಕು. ಸತ್ಯವಾದ ಪ್ರೀತಿ ಒಬ್ಬರ ಮೇಲೆ, ಬಾಕಿ ಎಲ್ಲರ ಮೇಲೂ ಅನಾಸಕ್ತ ಪ್ರೀತಿ ಇರಬೇಕು. ಭಲೆ ಮಕ್ಕಳು ಇತ್ಯಾದಿ ಅನೇಕರು ಇದ್ದಾರೆ, ಆದರೆ ಯಾರಲ್ಲಿಯೂ ಆಸಕ್ತಿ ಇಲ್ಲ. ನಾವು ಏನನ್ನು ನೋಡುತ್ತೇವೋ ಇದು ಸಮಾಪ್ತಿಯಾಗಿ ಬಿಡುವುದು ಎಂದು ತಿಳಿದುಕೊಳ್ಳುತ್ತಾರೆ. ಅಂದಾಗ ಇವರಿಂದ ಪ್ರೀತಿ ಎಲ್ಲವೂ ಹೊರಬರುತ್ತದೆ. ತಂದೆಯು ಪ್ರತಿನಿತ್ಯ ತಿಳಿಸುತ್ತಾರೆ, ಯಾವ ಮಮತ್ವವೂ ಇರಬಾರದು, ಒಬ್ಬರ ಮೇಲೆ ಪ್ರೀತಿ ಇರಲಿ, ಅದು ಹೆಸರಿಗೆ ಮಾತ್ರ ಅನಾಸಕ್ತಿ ಇರಲಿ. ಒಳ್ಳೆಯದು. ಮಧುರಾತಿ ಮಧುರ ಆತ್ಮಿಕ ಮಕ್ಕಳಿಗೆ ನೆನಪು, ಪ್ರೀತಿ, ಗುಡ್ ಮಾರ್ನಿಂಗ್ ಮತ್ತು ನಮಸ್ತೆ. ವರದಾನ: ಸೇವಾಧಾರಿ ಭವ. ಬ್ರಾಹ್ಮಣರ ವಿಶೇಷ ಕರ್ತವ್ಯ ಸೇವೆ ಆಗಿದೆ. ಬ್ರಾಹ್ಮಣ ಅಂದರೆ ವಿಶ್ವ ಸೇವಾಧಾರಿ ಮತ್ತು ಸೇವಾಧಾರಿಯ ವಿಶೇಷ ಲಕ್ಷಣಗಳೆಂದರೆ ಅವರು ತಮ್ಮ ಪ್ರತಿ ಸೆಕೆಂಡು ಸಂಕಲ್ಪ, ಮಾತು, ಕರ್ಮ, ಸಂಬಂಧ ಮತ್ತು ಸಂಪರ್ಕವನ್ನು ಸೇವೆಯಲ್ಲಿಯೇ ತೊಡಗಿಸುತ್ತಾರೆ. ಸ್ಮೃತಿ, ವೃತ್ತಿ, ದೃಷ್ಟಿ ಮತ್ತು ಕೃತಿ ಈ ಎಲ್ಲ ಪ್ರಕಾರಗಳಿಂದ ಸೇವೆಯಲ್ಲಿ ತತ್ಪರರಾಗಿರುತ್ತಾರೆ. ತಮ್ಮ ಹಗಲು ರಾತ್ರಿಗಳ ಆರಾಮವನ್ನು ತ್ಯಾಗ ಮಾಡಿ ಸೇವೆಯಲ್ಲಿಯೇ ವಿಶ್ರಾಂತಿಯನ್ನು ಅನುಭವಿಸುತ್ತಾರೆ. ಒಳ್ಳೆಯದು. ಓಂ ನಮಃ ಶಿವಾಯ.